ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ವಿರುದ್ಧ ಬಂದಿರುವಂತಹ ಮೂಡ ಆರೋಪಕ್ಕೆ ಸಂಬಂಧಪಟ್ಟಂತೆ ಕಾನೂನಿನ ಸಮರ ಮಾಡ್ತಾ ಇದ್ದಾರೆ. ಇದ್ರ ಜೊತೆ ಜೊತೆಗೆ ಬಿಜೆಪಿಯ ವಿರುದ್ಧ, ಜೆ ಡಿ ಎಸ್ ವಿರುದ್ಧ ಈಗ ರಾಜಕೀಯ ಸಮರಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಒಂದು ಕಡೆಗೆ ಕಾನೂನು ಸಮರದ ಜೊತೆ ಜೊತೆಗೆ ಇವತ್ತಿನ ಸಂಪುಟ ಸಭೆಯಲ್ಲಿ ಒಂದು ವಿಶೇಷವಾದಂಥ ನಿರ್ಣಯವನ್ನ, ಸಲಹೆಯನ್ನ ರಾಜ್ಯಪಾಲರಿಗೆ ಕೊಡಲಾಯಿತು. ಬಿಜೆಪಿ ಹಾಗೂ ಜೆ ಡಿ ಎಸ್ ನಾಯಕರ ವಿರುದ್ಧ ಈಗಾಗಲೇ ತನಿಖೆಯಾಗಿ ಪ್ರಾಸಿಕ್ಯೂಷನ್ಸ್ಗೆ ಬಾಕಿ ಇರುವಂತಹ ಎಲ್ಲ ಪ್ರಕರಣಗಳನ್ನ ಪ್ರಾಸಿಕ್ಯೂಷನ್ಸ್ಗೆ ಅನುಮತಿ ಕೊಡಿ ಅಂತ ಸಚಿವ ಸಂಪುಟ ಈಗಾಗಲೇ ಗವರ್ನರ್ಗೆ ಸಲಹೆಯನ್ನ ಕೊಟ್ಟಿದೆ. ಇದರ ಜೊತೆ ಜೊತೆಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಒಂದು ದಾಳವಾಗಿ ಮುಖ್ಯಮಂತ್ರಿ ಈಗ ಉಳಿಸೋದಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಈ ಕರ್ನಾಟಕ ರತ್ನ ಪ್ರಶಸ್ತಿಗೂ ಈ ಒಂದು ಪ್ರಕರಣಕ್ಕೂ ಏನು ಸಂಬಂಧ? ಸಿ ಎಂ ಇಡ್ತಾ ಇರುವಂಥ ಹೆಜ್ಜೆ ಏನು ನೋಡೋಣ ಬನ್ನಿ.
ಶೋಷಿತ ವರ್ಗದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾಶ ಮಾಡಬೇಕು ಅಂತಕ್ಕಂಥದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ.
ನಿಮ್ಮ ಮೇಲೆ ಮಾಡಿದ್ರೆ ನೀವು ನಮ್ ಜಾತಿ ಹೆಸರು ಹೇಳ್ತೀರಾ. ಈಗ ಯಾಕೆ ಸಿಕ್ಕಾಕೊಂಡಾಗ ಮಾತ್ರ ಜಾತಿ, ಸಿಕ್ಕಾಕೊಂಡಿಲ್ಲ ಅಂದ್ರೆ ಎಲ್ಲರೂ ನಮ್ಮವರೇ.
ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯಗೆ ಎರಡೆರಡು ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಬಂದುಬಿಟ್ಟಿದೆ. ಕಾನೂನು ಹೋರಾಟದ ಜೊತೆಗೆ ರಾಜಕೀಯ ಹೋರಾಟ ಮಾಡ್ತಿದ್ದಾರೆ. ಒಂದ್ ಕಡೆ ಕೋರ್ಟ್ ಮೆಟ್ಟಿಲೇರಿರೋ ಪ್ರಕರಣ ಆಗಸ್ಟ್ ಇಪ್ಪತ್ತೊಂಬತ್ತರವರೆಗೆ ವಿಚಾರಣೆ ಮುಂದೂಡೋ ಮೂಲಕ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಮತ್ತೊಂದು ಕಡೆ ರಾಜ್ಯಪಾಲರು ಕೊಟ್ಟಿರೋ ಪ್ರಾಸಿಕ್ಯೂಷನ್ ಅನ್ನೇ ಬಿಜೆಪಿ ನಾಯಕರು ಅಸ್ತ್ರವಾಗಿಸಿಕೊಂಡಿದ್ದಾರೆ. ಇದನ್ನೇ ಸಿಎಂ ಕೌಂಟರ್ ಆಗಿ ಅಟ್ಯಾಕ್ ಮಾಡಿದ್ದಾರೆ. ರಾಜಭವನದ ನಡೆಯನ್ನ ನಿರಂತರವಾಗಿ ವಿರೋಧಿಸ್ತಿರೋ ಸಿಎಂ ಕೆಲ ಹಗರಣದಲ್ಲಿ ಬಿಜೆಪಿ ನಾಯಕರಿಗೂ ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ ಅಂತ ರಾಜಭವನದ ಅಂಗಳಕ್ಕೆ ಎಸೆಯೋ ಕೆಲಸ ಮಾಡ್ತಿದ್ದಾರೆ. ನಿರಾಣಿ, ಜೊಲ್ಲೆಗೂ ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ ಅಂತ ಪ್ರಶ್ನಿಸ್ತಿದ್ದಾರೆ. ಇದೀಗ ಆರ್ಟಿಕಲ್ ನೂರ ಅರವತ್ಮೂರರಡಿ ಇರುವ ಅಧಿಕಾರ ಚಲಾಯಿಸಲು ಸರ್ಕಾರ ನಿರ್ಧಾರ ಮಾಡಿದೆ. ಈ ಮೂಲಕ ಪ್ರಾಸಿಕ್ಯೂಷನ್ ಸಮರಕ್ಕೆ ಹಸಿರು ನಿಶಾನೆ ತೋರಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ತನಿಖೆಗೆ ಮೀನಾಮೇಷ ಯಾಕೆ? ಮುಡಾ ಹಗರಣದಲ್ಲಿ ನನ್ನ ಟಾರ್ಗೆಟ್ ಎಂದು ಸಿಎಂ ವಾದ. ಮುಡಾ ಪ್ರಕರಣದಲ್ಲಿ ರಾಜ್ಯಪಾಲರು ನನಗೆ ತಕ್ಷಣವೇ ಪ್ರಾಸಿಕ್ಯೂಷನ್ ಕೊಟ್ಟರು. ಆದರೆ ಬಿಜೆಪಿ ನಾಯಕರ ವಿರುದ್ಧ ಇರೋ ಆರೋಪಕ್ಕೆ ರಾಜ್ಯಪಾಲರು ಮೀನಾಮೇಷ ಎಣಿಸ್ತಿದ್ದಾರೆ ಅನ್ನೋದು ಸಿಎಂ ವಾದ ಆಗಿದೆ. ಹಾಗಾದ್ರೆ ಸಿಎಂ ರಾಜಕೀಯ ಹೋರಾಟ ಏನು ಅನ್ನೋದನ್ನ ನೋಡೋದಾದ್ರೆ, ರಾಜಭವನದಿಂದ ಕೇವಲ ನನ್ನನ್ನೇ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋದು ಸಿಎಂ ಸಂದೇಶ ಆಗಿದೆ. ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ಕ್ರಮ ಯಾಕಿಲ್ಲ ಅನ್ನೋದು ಸಿಎಂ ಆರೋಪವಾಗಿದೆ. ನನ್ನ ವಿರುದ್ಧ ಪ್ರಾಸಿಕ್ಯೂಷನ್ ಕೊಡೋಕೆ ರಾಜ್ಯಪಾಲರಿಗೆ ರಾಜಕೀಯ ಒತ್ತಡ ಹಾಕಲಾಗಿದೆ. ಹೀಗಾಗಿ ರಾಜಕೀಯ ಸಮರ ಸಾರೋದು ಸಿಎಂ ಪ್ಲಾನ್ ಆಗಿದೆ. ಈ ಮೂಲಕ ಬಿಜೆಪಿ ಜೆಡಿಎಸ್ ಹಗರಣದ ಬಗ್ಗೆ ಜನರ ಮುಂದೆ ಪ್ರತಿಭಟನೆ ಮಾಡೋಕು ಪ್ಲಾನ್ ಮಾಡಲಾಗಿದೆ. ಇನ್ನು ಅಕ್ರಮ ಆಸ್ತಿ ಗಳಿಕೆ ಕೇಸ್ನಲ್ಲಿ ಡಿಸಿಎಂ ಡಿಕೆಗೆ ಲೋಕಾಯುಕ್ತ ನೋಟಿಸ್ ಕೊಟ್ಟಿದೆ. ಡಿಕೆ ಕೇಸ್ನಲ್ಲಿ ತನಿಖೆಗೆ ನಾವು ಆದೇಶಿಸಿದೀವಿ, ಆದ್ರೆ ನಾವು ಯಾವುದೇ ರೀತಿ ತಾರತಮ್ಯ ಮಾಡಿಲ್ಲ. ರಾಜ್ಯಪಾಲರು ತಾರತಮ್ಯ ಮಾಡ್ತಿರೋದು ಅನ್ನೋದು ಸಿಎಂ ಮಾಸ್ಟರ್ ಪ್ಲಾನ್ ಆಗಿದೆ.
ಮುಡಾ ಹಗರಣದಲ್ಲಿ ಬಿಜೆಪಿಗರು ದಲಿತ ಗುರಾಣಿ ಬಳಸ್ತಿರೋ ದಲಿತ ಸಮುದಾಯಕ್ಕೆ ಮಾಡಿರೋ ಅಪಮಾನ ಅಂತ ಟ್ವೀಟ್ ಮೂಲಕ ಸಿಎಂ ಕಿಡಿಕಾರಿದ್ರು. ಹಿಂದುಳಿದ ವರ್ಗದವನು ಅಂತ ಟಾರ್ಗೆಟ್ ಮಾಡಲಾಗ್ತಿದೆ ಎಂಬ ಸಿಎಂ ಆರೋಪಕ್ಕೆ ಅಶೋಕ್ ಕೌಂಟರ್ ಕೊಟ್ರು. ಸಿಕ್ಕಾಕೊಂಡ ಸಿದ್ದರಾಮಯ್ಯ ಜಾತಿ ಹೆಸರಲ್ಲಿ ರಾಜಕಾರಣ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ನೀವು ಬಾಯ್ ಬಾಯ್ ರೋಡಲ್ಲಿ ನಿಂತ್ಕೊಂಡು ಬಾಯ್ ಬಾಯ್ ಬಡ್ಕೊಳ್ಳೋದು ಯಾಕೆ? ನಾನು ಆ ಜಾತಿಯವನು, ನಾನು ಈ ಜಾತಿಯವನು ಅದಕ್ಕೆ ಅಂತ ಹೇಳಿದೆ. ಈಗ ಗವರ್ನರ್ ಯಾವ ಜಾತಿಯಪ್ಪ? ದಲಿತರವರು. ನಿಮ್ಮ ಮೇಲೆ ಮಾಡಿದ್ರೆ ನೀವು ನಮ್ ಜಾತಿ ಹೆಸರು ಹೇಳ್ತೀರಾ. ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳೋರೆ, ಗವರ್ನರ್ನ ಪೋಸ್ಟ್ ನ ಯಾರು ಜಾತಿ ಮೇಲೆ ಮಾಡಲ್ರಿ ಅಂತ. ಹಂಗಾರೆ ನಿಮ್ಮನ್ನ ಹೆಂಗ್ ಯಾರು ಮಾಡಿದ್ರು? ನಿಮ್ಮನ್ನು ಜಾತಿ ಮೇಲೆ ಮಾಡಿಲ್ಲ ಮುಖ್ಯಮಂತ್ರಿ. ಎಲ್ಲ ಜಾತಿ ಎಲ್ಲ ಧರ್ಮಕ್ಕೂ ನೀವು ಈಗ ಯಾಕೆ ಸಿಕ್ಕಾಕೊಂಡಾಗ ಮಾತ್ರ ಜಾತಿ, ಸಿಕ್ಕಾಕೊಂಡಿಲ್ಲ ಅಂದ್ರೆ ಎಲ್ಲರೂ ನಮ್ಮವರೇ.
ಕ್ಯಾಬಿನೆಟ್ ಸಭೆ ಮೂಲಕ ಪ್ರಾಸಿಕ್ಯೂಷನ್ಗೆ ಕೈ ಕೌಂಟರ್. ಇಂದು ವಿಧಾನಸೌಧದಲ್ಲಿ ಸಿಎಂ ನೇತೃತ್ವದಲ್ಲಿ ಕ್ಯಾಬಿನೆಟ್ ಸಭೆ ನಡೆಯಿತು. ಸಭೆ ಮೂಲಕ ಪ್ರಾಸಿಕ್ಯೂಷನ್ಗೆ ಸಚಿವರು ಕೌಂಟರ್ ಕೊಡೋ ಪ್ರಯತ್ನವನ್ನು ಮಾಡಿದ್ರು. ಬಿಜೆಪಿ ನಾಯಕರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೊಡೋಕೆ ರಾಜ್ಯಪಾಲರಿಗೆ ಸಲಹೆ ನೀಡಲು ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ ಮಾಡಲಾಗಿದೆ. ಮಹತ್ವದ ರಾಜಕೀಯ ಸಂದೇಶ ಸಾರೋಕೆ ಸಿಎಂ ಪ್ಲಾನ್. ಅರಸು ಬಿಜಿಎಸ್ಗೆ ಕರ್ನಾಟಕ ರತ್ನ ಪ್ರಶಸ್ತಿಗೆ ಚಿಂತನೆ. ಇದಿಷ್ಟು ರಾಜಭವನದ ಆಟ ಆದ್ರೆ ಇದರ ಜೊತೆ ಇದೀಗ ಹೊಸ ಚರ್ಚೆಯೊಂದು ಶುರುವಾಗಿದೆ. ಜಾತಿ ಲೆಕ್ಕಾಚಾರದ ಜೊತೆಗೆ ಜಾತಿ ಸಮೀಕರಣದ ಮೂಲಕ ಹೊಸ ಸಂದೇಶಕ್ಕೆ ಸಿಎಂ ಮುಂದಾಗಿದ್ದಾರೆ. ಹಿಂದುಳಿದ ವರ್ಗದ ಮಹೋನ್ನತ ನಾಯಕ ದೇವರಾಜು ಅರಸು, ಒಕ್ಕಲಿಗರ ಪರಮೋಚ್ಚ ನಾಯಕ ಡಾಕ್ಟರ್ ಬಾಲಗಂಗಾಧರನಾಥ ಶ್ರೀಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡೋಕೆ ಚಿಂತನೆ ನಡೆದಿದೆ. ಹಿಂದುಳಿದ ನಾಯಕನನ್ನ ತುಳಿತಿದ್ದಾರೆ ಅಂತಿದ್ದ ಸಿಎಂ ಇದೀಗ ಹಿಂದುಳಿದ ನಾಯಕನನ್ನ ಗೌರವಿಸೋ ಮೂಲಕ ಹಿಂದುಳಿದ ಸಮುದಾಯದ ಪರವಿದ್ದೀನಿ ಅನ್ನೋ ರಾಜಕೀಯ ಸಂದೇಶಕ್ಕೆ ಮುಂದಾದಂತಿದೆ. ಇದಿಷ್ಟೇ ಅಲ್ಲ, ಒಕ್ಕಲಿಗ ಸಮುದಾಯದ ಪರಮೋಚ್ಚ ಸ್ವಾಮೀಜಿ ಬಾಲಗಂಗಾಧರನಾಥ ಸ್ವಾಮೀಜಿಗೂ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡೋಕೆ ಚಿಂತನೆ ಮಾಡಿರೋ ಸಿಎಂ ಈ ಮೂಲಕ ಅಹಿಂದ ಹೊರತಾಗಿಯೂ ಒಕ್ಕಲಿಗ ಸಮುದಾಯವನ್ನ ಜೊತೆಗಿಟ್ಕೊಳ್ಳೋ ಕೆಲಸಕ್ಕೆ ಸಿಎಂ ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ ಮುಡಾ ಹಗರಣದಲ್ಲಿ ಒಂದ್ ಕಡೆ ಸಿಎಂ ಕಾನೂನು ಹೋರಾಟ ಮಾಡ್ತಿದ್ರೆ ಮತ್ತೊಂದು ಕಡೆ ರಾಜಕೀಯ ಹೋರಾಟವೂ ನಡೆಸ್ತಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧವೂ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದಿಷ್ಟೇ ಅಲ್ಲ, ಹಿಂದುಳಿದ ನಾಯಕ ಒಕ್ಕಲಿಗ ಸ್ವಾಮೀಜಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆಗೆ ಮುಂದಾಗಿರೋ ಸಿಎಂ ಹೊಸ ಜಾತಿ ಸಮೀಕರಣದ ಲೆಕ್ಕಾಚಾರವೂ ಹಾಕ್ತಿದ್ದಾರೆ. Bureau report, T V nine.